ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಆವಾಜ್!
ತುಂಬ ಹೃದಯದ ಧನ್ಯವಾದಗಳು. ಈ ಬಂದ್ ಕರೆ ಸಾಯಂಕಾಲ 4 ಗಂಟೆಯವರೆಗೂ ಇರ್ತದೆ. 4 ಗಂಟೆವರೆಗೂ ಯಾವುದೇ ಅಂಗಡಿಗಳನ್ನ ತೆರೆಯದೆ ಈ ಬಂದ್ಗೆ ಬೆಂಬಲಿಸಿ ಈ ಬಂದನ್ನ ಸಹಕಾಂತರ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಈ ಬಂದ್ ಯಶಸ್ವಿಗೆ ಸಾಯಂಕಾಲ 4 ಗಂಟೆವರೆಗೂ ಕೂಡ ತಾವು ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಡ್ತೇವೆ. ಈಗ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರತಿಭಟನಾಕಾರರಿಗೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ನೀರಿನ ವ್ಯವಸ್ಥೆಯನ್ನ ಸರಿಯಾಗಿ ಬಳಸ್ಕೋಬೇಕು. ಎಲ್ಲೆಂದರಲ್ಲಿ ನೀರಿನ ಬಾಟ್ಲಿಗಳನ್ನು ಒಗೆಯದೆ ಪೌರ ಕಾರ್ಮಿಕರು ಒಂದು ಡಸ್ಟ್ಬಿನ್ ಡಬ್ಬಿಗಳನ್ನ ಇಟ್ಟಿದ್ದಾರೆ, ಆ ಡಸ್ಟ್ಬಿನ್ ನಲ್ಲಿ ಹಾಕಬೇಕು.
ಎಲ್ಲ ಬೇರೆ ಹೊಂಟ ಎಲ್ಲ ಒಂದೇ ಹೊಂಟ.
ಯಾರು ಹೋಗಂಗಿಲ್ಲ, ವಾಪಸ್ ಹೋಗಿ ಬರ್ತಾರೆ. ಎಲ್ಲ ಪೊಲೀಸರಿಗೆ
ನೋಡಿ, ಎಲ್ಲ ಚಾಲೂ.
ಸಿಟಿ ಸರೌಂಡಿಂಗ್ ಎಷ್ಟು ಜನ ಅದಾರೋ ಎಲ್ಲ.
ದಯವಿಟ್ಟು ನಮ್ಮ ಕೈ ಮುಗಿದು ಹೇಳ್ತೇವೆ, ಮುಂದೆ ನಮ್ಗೆ ಏನೋ ಅನಾಹುತ ಆಗಾರ ಮಾಡ್ತೀವಿ, ಸರ್ಕಾರ ಕೊಡ್ರಿ.
ನೀವು ಸ್ವಲ್ಪ ನೀವು ಕೋಆಪರೇಟಿವ್ ಕಾನೂನುಬದ್ಧವಾಗಿ ಮಾಡ್ಬೇಕು.
ಹಂಗ್ ಬದ್ಧ ಮಾಡೋದ್ರ ನಾವೇನ್ ದಂಧೆ ಮಾಡಿದ್ರೆ ಯಾರ ಕಾಲ ಹೋದ್ಲ ಏನಿಲ್ಲ.
ಯಾರು ಅಡ್ಡಗಟ್ಟಬಾರ್ದು, ಹಂಗೆಲ್ಲ ನೋಡ್ಕೋಬೇಕು.
ಹಂಗಲ್ರಿ, ಬಂದ ತಂದಾಗ ನಾವು ಅಡ್ಡಗಟ್ಟು ಮಾಡಿದ್ರೆ ಹೆಂಗ್ರಿ?
ನಮಗೆ ಹೇಳ್ಬೇಕು.
ಸರ್, ನಿಮಗೆ ಹೇಳ್ಬೇಕು.
ನೋಡ್ರಿ, ನಮಗೆ ಹೇಳ್ಬೇಕು ನೀವು.
ನೀವು ವಿಫಲ ಆಗಿದ ಬಳಕ ನಾವು ಹೇಳತ್ತೇವೆ. ನೀವು ಮಾಡೋದು ವಿಫಲ ಆಗಿದ್ದಕ್ಕೆ ನಾವು ಹೇಳತ್ತೇವೆ ನೋಡಿ.
ನಾವೇನು ವಿಫಲ ಆಗಿಲ್ಲ, ನೀವು ನೀವು ಹೇಳ್ತೀರ ನೋಡಿ ನೀವು.
ವಿಫಲ ಆಗೈತಿ.